ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನವರಾತ್ರಿಯ ನಾಲ್ಕನೆಯ ದಿನ ಪಾರ್ವತೀ ದೇವಿಯ ನಾಲ್ಕನೆಯ ರೂಪವಾದಂತಹ ಕೂಷ್ಮಾಂಡಾ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ಎನ್ನುವ ಹಾಗೆ ವೀಕ್ಷಕರೇ, ಈ ಒಂದು ರೂಪದಲ್ಲಿ ಪಾರ್ವತೀ ದೇವಿಯು ತನ್ನ ಕಿರುನಗೆಯಿಂದ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಕಾರಣ ಈಕೆಯನ್ನ ಕೂಷ್ಮಾಂಡಾದೇವಿ ಎಂದು ಕರೆಯಲಾಗುತ್ತದೆ. ಕೂಷ್ಮಾಂಡಾದೇವಿಯ ಬಗ್ಗೆ ತಿಳಿಯುವುದಾದರೆ ವೀಕ್ಷಕರೇ, ಹೆಸರಿನಲ್ಲೇ ಇರುವ ಹಾಗೆ ಕು ಎಂದರೆ ಸಣ್ಣದ್ದು, ಸೂಕ್ಷ್ಮವಾದದ್ದು, ಷ್ಮ ಎಂದರೆ ಅಗ್ನಿ, ಶಕ್ತಿಪುಂಜ, ಅಂಡ ಎಂದರೆ ಭ್ರೂಣ. ಇದರ ಅರ್ಥ ವೀಕ್ಷಕರೇ, ಸಣ್ಣದಾದ ಶಕ್ತಿಪುಂಜದಂತಹ ಬ್ರಹ್ಮಾಂಡವನ್ನ ಈ ಕೂಷ್ಮಾಂಡ ದೇವಿಯು ತನ್ನ ಕಿರುನಗೆಯಿಂದ ಸೃಷ್ಟಿಸಿದಳೆಂದು ಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಒಂದು ಕಾರಣಕ್ಕೆ ದೇವಿಯನ್ನ ಆದಿಸ್ವರೂಪಿಣಿ ಎಂದು ಕರೆಯಲಾಗುತ್ತದೆ. ಈ ಕೂಷ್ಮಾಂಡ ಸ್ವರೂಪದಲ್ಲಿ ಪಾರ್ವತಿ ದೇವಿಯು ಹುಲಿಯನ್ನು ತನ್ನ ವಾಹನಳಾಗಿಸಿಕೊಂಡಿದ್ದು, ಗದೆ, ಚಕ್ರ, ಜಪಮಾಲೆ, ಕಮಂಡಲ, ಬಿಲ್ಲು, ಧನಸ್ಸು ಹಾಗೂ ಅಮೃತ ಕಲಶ ಮತ್ತು ಕಮಲವನ್ನ ಹಿಡಿದಿರುತ್ತಾಳೆ. ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ಮನುಷ್ಯನಲ್ಲಿನ ಆಂತರಿಕ ಭಾವನೆಗಳು ಧನಾತ್ಮಕ ಶಕ್ತಿಯಾಗಿ ಪ್ರಕಟಗೊಳ್ಳುತ್ತವೆ. ಸ್ಕಂದಮಾತ ಪಾರ್ವತೀ ದೇವಿಯ ಐದನೆಯ ಸ್ವರೂಪ. ಈ ಸ್ವರೂಪದಲ್ಲಿ ಪಾರ್ವತೀ ದೇವಿಯು ಮಾತೃತ್ವದ ದೇವಿಯಾಗಿ ಪ್ರಕಟಗೊಳ್ಳುತ್ತಾಳೆ. ಜಗನ್ಮಾತೆಯಾದ ಪಾರ್ವತೀ ದೇವಿಯು ಈ ಸ್ವರೂಪದಲ್ಲಿ ಸಿಂಹದ ಮೇಲೆ ಆಸೀನಳಾಗಿದ್ದು, ಕೈಗಳಲ್ಲಿ ಪದ್ಮಗಳನ್ನಿಡಿದು ಸ್ಕಂದನನ್ನು ಪೋಷಿಸುತ್ತಿರುತ್ತಾಳೆ. ದೇವಿಯು ಈ ಒಂದು ರೂಪದಲ್ಲಿ ಮಾತೃತ್ವದ ಮಹತ್ವವನ್ನು ಸಾರುವುದರ ಜೊತೆಗೆ ಮಮತೆಯ ಬ್ರಹ್ಮಾಂಡವಾಗಿದ್ದಾಳೆ. ಸ್ಕಂದಮಾತಾ ದೇವಿಯ ಆರಾಧನೆಯಿಂದ ಮನುಷ್ಯನಲ್ಲಿನ ಅಂಧಕಾರ ಅಳಿದು ಅಂತರಾಳವು ಶುದ್ಧಗೊಳ್ಳುತ್ತದೆ. ಈ ದಿನದಂದು ಶ್ರೀ ಚಿಕ್ಕದೇವಮ್ಮನ ದೇವಾಲಯದಲ್ಲಿ ಶ್ರೀ ಚಿಕ್ಕದೇವಮ್ಮನವರಿಗೆ ಹೊಂಬಾಳೆಯಿಂದ ಅಲಂಕಾರ ಮಾಡಲಾಗಿದೆ.